ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಷಯದ ಬಗ್ಗೆ ಮಾತಾಡೋ ಹಾಗಿದ್ರೆ, ಇದು ಮನೆಯಲ್ಲಿ ಸಾಮಾನ್ಯವಾಗಿ ಎಲ್ಲ ಮಹಿಳೆಯರಿಗೂ ಅನಿಸುವಂತಹ ವಿಷಯ ಅಂತಲೇ ಹೇಳ್ಬೋದು. ಯಾಕಂದರೆ ಎಲ್ಲ ಮಹಿಳೆಯರಿಗೂ ಮನೆಯಲ್ಲಿ ಕೆಲವೊಂದು ಬಾರಿ ಯಾವುದೇ ಪೂಜೆಯನ್ನು ಮಾಡೋದಾಗಿರ್ಬೋದು ಅಥವಾ ವ್ರತಗಳು ಮಾಡೋದಾಗಿರ್ಬೋದು, ಏನೇ ಮಾಡೋಕ್ಕೂ ಮನಸ್ಸಿರಲ್ಲ, ಬಹಳ ಬೇಜಾರಾಗ್ತಾ ಇರುತ್ತೆ, ಹಾಗೆ ಬಹಳ ಆಲಸ್ಯ ಕಾಣುತ್ತೆ ಮತ್ತು ಸುಸ್ತಾಗ್ತಾ ಇರುತ್ತೆ, ಯಾವುದರಲ್ಲೂ ಇಂಟ್ರೆಸ್ಟೇ ಇರಲ್ಲ ಅಂತ ಬಹಳ ಜನ ಹೇಳ್ತಾರೆ. ಹಾಗೆ ಮನೆಯಲ್ಲಿ ಚಿಕ್ಕ ಮಕ್ಕಳಿರ್ತಾರೆ. ಈಗ ಯಾವುದೋ ಒಂದು ಪೂಜೆ ಆಗಲಿ ವ್ರತ ಆಗಲಿ ಬೆಳಗ್ಗೆ ಬೇಗ ಎದ್ದು ಮಾಡೋಕ್ಕಾಗಲ್ಲ, ನಾವು ಬೇರೆ ಸಮಯದಲ್ಲಿ ಮಾಡ್ಕೊಳ್ಬಹುದಾ, ಹೇಗೆ ಮಾಡ್ಕೊಳ್ಬಹುದು ಅಂತ ಕೂಡ ಕೆಲವೊಬ್ಬರಿಗೆ ಒಂದು ಪ್ರಶ್ನೆಯಾಗೆ ಇದು ಉಳಿದಿರುತ್ತೆ. ಹಾಗಾಗಿ ಇಂತಹವರಿಗೆ ನನ್ನದೊಂದು ನನಗೆ ಗೊತ್ತಿರುವಂಥ ಚಿಕ್ಕ ಸಲಹೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಿಮಗೆ ನಾನಿವತ್ತು ತಿಳಿಸುವಂಥ ಮಾಹಿತಿ ಅನುಕೂಲ ಆಗಬಹುದು ಅಂತೇಳಿ ಭಾವಿಸ್ತೀನಿ. ಮೊದಲನೇದಾಗಿ ನೋಡೋದಾದರೆ, ಮಹಿಳೆಯರು ಬೆಳಗ್ಗೆ ನಮಗೆ ಬೆಳಗ್ಗೆ ಹೊತ್ತು ಬೇಗ ಪೂಜೆ ಮಾಡೋಕ್ಕಾಗಲ್ಲ, ಬೇರೆ ಸಮಯದಲ್ಲಿ ಮಾಡ್ಕೊಳ್ಬಹುದಾ ಅಂತ ಕೇಳ್ತಾರೆ. ಇದಕ್ಕೆ ಉತ್ತರ ಖಂಡಿತವಾಗ್ಲೂ ಮಾಡ್ಕೊಳ್ಬಹುದು. ಆದರೆ ಯಾವುದೇ ಒಂದು ವ್ರತ ಆಗಿರಬಹುದು, ಪೂಜೆ ಆಗಿರಬಹುದು, ಒಂದಿಷ್ಟು ನಿರ್ದಿಷ್ಟ ಸಮಯ ಅಂತ ಇರುತ್ತೆ. ಯಾಕಂದರೆ ನಾವು ಏನೇ ಪೂಜೆ ವ್ರತಗಳು ಏನೇ ಮಾಡಿದರೂ ಕೂಡ ಒಳ್ಳೆಯ ಮುಹೂರ್ತದಲ್ಲಿ ನಾವು ಮಾಡಿಕೊಂಡಾಗ ನಾವು ಏನು ಕೋರಿಕೆಗಳನ್ನು ಬೇಡ್ಕೊಳ್ತೀವಿ ಅದು ನೆರವೇರೋಕ್ಕೆ ಇಂತಹ ಸಮಯಗಳು ನಮಗೆ ಅನುಕೂಲ ಮಾಡಿಕೊಡುತ್ತೆ ಅಂತ ಹೇಳ್ಬೋದು. ಅದೇ ಕಾರಣಕ್ಕೆ ನಾವು ಬ್ರಾಹ್ಮಿ ಮುಹೂರ್ತದಲ್ಲಾಗಿರ್ಬೋದು ಅಥವಾ ನಿರ್ದಿಷ್ಟ ಸಮಯದಲ್ಲಿ ಪೂಜೆಯನ್ನು ಮಾಡ್ಕೊಳ್ಬೇಕು ಅಂತ ಹೇಳೋದು. ಈಗ ನಮಗೆ ಆಗಲ್ಲ, ಚಿಕ್ಕ ಮಕ್ಕಳಿದೆ, ನಾವು ಏನು ಮಾಡಬೇಕು ಅಂತ ಕೇಳಿದ್ರೆ, ಸಾಮಾನ್ಯವಾಗಿ ನೀವು ದಿನನಿತ್ಯ ಪೂಜೆಯನ್ನು ಮಾಡ್ಕೊಳ್ಬೇಕು ಅಂದರೆ ಹತ್ತು ಗಂಟೆಯ ಒಳಗಡೆ ಪೂಜೆಯನ್ನು ಮಾಡಿಕೊಂಡ್ರೆ ಬಹಳ ಒಳ್ಳೆಯದು. ಹಾಗೆ ನೀವು ಪ್ರತಿನಿತ್ಯ ರಾಹುಕಾಲ ಆಗಿರ್ಬೋದು, ಅದನ್ನೆಲ್ಲ ನೋಡಿಕೊಂಡು ನೀವು ಆ ಸಮಯದ ಮುಂಚೆ ಪೂಜೆಯನ್ನು ಮಾಡಿಕೊಂಡ್ರು ಕೂಡ ಒಳ್ಳೆಯದು. ಅದನ್ನು ಬಿಟ್ಟು ನೀವು ಬೇಕಿದ್ದರೆ ಅದೂ ಆಗಲಿಲ್ಲ ಅಂತಂದರೆ ಅಭಿಜಿತ್ ಮುಹೂರ್ತ ಬರುತ್ತೆ, ಅಂತಹ ಸಮಯದಲ್ಲೂ ಕೂಡ ನೀವು ಪೂಜೆಯನ್ನು, ಯಾಕಂದರೆ ನಿಮಗೆ ಬೇರೆ ಸಮಯನೇ ನನಗೆ ಸಿಗಲಿಲ್ಲ ಅಂದಾಗ ಮಾತ್ರ ನೀವು ಅಭಿಜಿತ್ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡ್ಕೊಳ್ಬಹುದು. ಅದನ್ನು ಬಿಟ್ಟರೆ ಯಾವ ಮುಹೂರ್ತದಲ್ಲಿ ಹೇಳಿರ್ತೀವಿ ಅಂತಹ ಮುಹೂರ್ತದಲ್ಲೇ ಮಾಡಿದಾಗ ಮಾತ್ರ ಅದರ ಫಲ ಸಿಗೋದು. ಹಾಗಾಗಿನೇ ಮುಹೂರ್ತ ಬಹಳ ಮುಖ್ಯ, ಹಾಗೆ ಸಮಯ ಬಹಳ ಮುಖ್ಯ ಆಗುತ್ತೆ. ಇದೇ ಕಾರಣಕ್ಕೆ ಕೆಲವೊಂದು ವಿಶೇಷ ಹಬ್ಬಗಳಲ್ಲಿ ವ್ರತಗಳಲ್ಲಿ ನೀವು ಸಮಯವನ್ನು ಅನುಕೂಲ ಮಾಡಿಕೊಂಡು ದಯವಿಟ್ಟು ಮಾಡ್ಕೊಳ್ಳಿ. ಇನ್ನು ಸ್ವಚ್ಛತೆ ವಿಚಾರಕ್ಕೆ ಬಂದರೆ, ನಾವು ಮನೆಯನ್ನು ಪೂಜೆ ವ್ರತಗಳಿಗೆ ಹೇಗೆ ಒಂದು ಶುದ್ಧವನ್ನು ಮಾಡ್ಕೊಳ್ಬೇಕು, ಅಥವಾ ದೇವರ ಕೋಣೆಯನ್ನು ಪ್ರತಿನಿತ್ಯ ಕ್ಲೀನ್ ಮಾಡಬೇಕಾ, ಅಥವಾ ದೇವರ ದೇವರ ಪಾತ್ರೆಗಳಿರ್ಬೋದು ಪ್ರತಿನಿತ್ಯ ಕ್ಲೀನ್ ಮಾಡ್ಕೊಳ್ಬೇಕಾ, ಬೆಳಗ್ಗೆ ದೀಪ ಹಚ್ಚಿರ್ತೀವಿ ಪುನಃ ಸಂಜೆ ದೀಪವನ್ನು ತೊಳೆದು ಪೂಜೆಯನ್ನು ಮಾಡ್ಕೊಳ್ಬೇಕಾ, ಇದೆಲ್ಲ ಅನುಮಾನಗಳು ಕೂಡ ಇರುತ್ತೆ. ಅಂಥವರಿಗೆ ಹೇಳೋದಾದರೆ, ನಿಮ್ಮ ಮನೆಯಲ್ಲಿ ಏನು ಪದ್ಧತಿ ಇದೆ, ಏನು ರೂಢಿಯಲ್ಲಿ ಯಾವಾಗಲೂ ನೀವು ಮಾಡ್ಕೊಂಡು ಬರ್ತೀರಾ ಅದರ ಪ್ರಕಾರವಾಗಿ ನೀವು ಮಾಡಿ. ಯಾಕಂದರೆ ನೀವು ಬಹಳ ಜನರಿಂದ ಬೇರೆ ಬೇರೆ ರೀತಿಯಲ್ಲಿ ವ್ರತಗಳಾಗಿರ್ಬೋದು, ಪೂಜೆಗಳಾಗಿರ್ಬೋದು, ಏನನ್ನು ಬೇಕಾದರೂ ಕಲಿಬೋದು. ಆದರೆ ನಿಮ್ಮ ಮನೆಯಲ್ಲೇ ಪದ್ಧತಿ ಏನಿದೆ ಅದನ್ನು ಮಾತ್ರ ಮರಿಬೇಡಿ. ಹಾಗೆ ಸಾಮಾನ್ಯವಾಗಿ ಬೇಕಿದ್ದರೆ ಸ್ವಚ್ಛತೆ ಬಗ್ಗೆ ಹೇಳೋದಾದರೆ ಯಾವಾಗಲೂ ಇದನ್ನು ಇದರಿಂದ ಯಾರಿಗೂ ಕೂಡ ಅಂದರೆ ಅವರ ರೂಢಿ ಏನಿದೆ ಅದು ತಪ್ಪಲ್ಲ. ಯಾಕಂದರೆ ನೀವು ಪ್ರತಿಯೊಂದು ನಿಮ್ಮ ಮನೆಯ ದೇವರ ವಾರಗಳಲ್ಲಿ ನೀವು ಗಂಜಲವನ್ನು ಹಾಕಿ ಯಾವಾಗಲೂ ಕೂಡ ಅಷ್ಟೇ. ಯಾಕಂದರೆ ಕೆಲವರು ಮಾಂಸಾಹಾರವನ್ನು ಸೇವನೆ ಮಾಡ್ತೀರಾ, ಹಾಗೆ ಕೆಲವರು ಮುಟ್ಟಾಗಿರ್ತೀರ. ಏನೇ ಶುದ್ಧಿಯನ್ನು ಮಾಡಿಕೊಂಡ್ರೂ ಕೂಡ ನಿಮ್ಮ ಮನೆ ದೇವರ ವಾರಗಳಲ್ಲಾಗಿರ್ಬೋದು ಅಥವಾ ಹಬ್ಬಗಳಲ್ಲಾಗಿರ್ಬೋದು, ಶುಕ್ರವಾರಗಳಲ್ಲಾಗಿರ್ಬೋದು, ನೀವು ಪ್ರತಿದಿನ ಆಗಿರಬಹುದು. ಅಂದರೆ ಪೂಜೆಯನ್ನು ಮಾಡಲು ದಿನಾ ನೀವು ಗಂಜಲವನ್ನು ಪ್ರೋಕ್ಷಣೆ ಮಾಡಿ ಅಂತ ಹೇಳಲ್ಲ. ಆದರೆ ಕೆಲವೊಂದು ವಿಶೇಷ ಹಬ್ಬಗಳಲ್ಲಿ, ವ್ರತಗಳಲ್ಲಿ, ಹಾಗೆ ಒಂದು ಏನು ಪೂಜೆಯನ್ನು ವಿಶೇಷವಾಗಿ ನೀವು ಮಾಡ್ತಿರಲ್ಲ, ನಿಮ್ಮ ಮನೆಯ ದೇವರ ವಾರದಲ್ಲಂತೂ ತಪ್ಪದೆ ನೀವು ಗಂಜಲವನ್ನು ಮನೆಗೆ ಪ್ರೋಕ್ಷಣೆ ಮಾಡಿ ಮನೆಯೆಲ್ಲ ಕಸ ಗುಡಿಸಿ ಒರೆಸಿ ಎಲ್ಲ ರೀತಿಯ ಮಾಡ್ತೀರ. ಅದೇ ರೀತಿ ಸ್ನಾನದ ಗೃಹ ಆಗಿರ್ಬೋದು, ಎಲ್ಲವನ್ನು ಕೂಡ ನೀವು ಸ್ವಚ್ಛವನ್ನು ನೀಟಾಗಿ ಮಾಡ್ಕೊಳ್ಬೇಕು. ನಂತರ ಪೂಜಾ ಕೋಣೆಯ ವಿಚಾರಕ್ಕೆ ಬಂದರೆ, ನೀವು ಪ್ರತಿ ವಾರನೂ ಕೆಲವೊಬ್ಬರಲ್ಲಿ ಕಳಶವನ್ನು ಪ್ರತಿ ವಾರ ಬದಲಾಯಿಸಬೇಕಾಗಿರುತ್ತೆ, ಮನೆ ದೇವರ ವಾರ ಆಗಿರುತ್ತೆ. ಅಂತಹ ದಿನಗಳಲ್ಲಿ ಮಾತ್ರ ದೇವರ ಮನೆಯನ್ನು ಶುದ್ಧ ಮಾಡ್ಕೋತೀರ. ನಮ್ಮನೇಲೂ ಅಷ್ಟೇ, ನಾವು ಅಷ್ಟೇ ಪ್ರತಿ ಸೋಮವಾರ ನಾವು ನಮ್ಮ ಮನೆ ದೇವರಿಗೆ ಅಂತ ಹೇಳಿ ಕಳಶವನ್ನು ಬದಲಾಯಿಸ್ತೀವಿ. ನಮ್ಮಲ್ಲಿ ತೆಂಗಿನಕಾಯಿ ಕಳಶ ಇಡಲ್ಲ, ಅದರ ಬದಲಾಗಿ ಎಲೆ ಕಳಶ ಇಡ್ತೀವಿ. ಹಾಗಾಗಿ ನಿಮ್ಮ ಮನೆಯಲ್ಲಿ ಯಾವ ಪದ್ಧತಿ ಇದೆ ಅದನ್ನು ನೀವು ಪಾಲನೆಯನ್ನು ಮಾಡ್ಕೊಳ್ಳಿ. ಯಾಕಂದರೆ ನಾವು ಬೇರೆಯವರು ಏನೇ ಹೇಳ್ಬೋದು, ಆದರೆ ನಿಮ್ಮ ಮನೆಯ ರೂಢಿಯನ್ನು ನೀವು ಬಿಡಬೇಡಿ. ಅದರ ಬದಲಾಗಿ ಚಿಕ್ಕ ಪುಟ್ಟ ಒಂದು ವಿಚಾರಗಳು ಗೊತ್ತಿಲ್ಲ ಅಂದರೆ ಅದನ್ನು ನೀವು ಸರಿಪಡಿಸ್ಕೊಂಡ್ರೆ ಬಹಳ ಒಳ್ಳೆಯದು. ಇನ್ನು ದೀಪದ ಬತ್ತಿಯ ವಿಚಾರಕ್ಕೆ ಬಂದರೆ, ನೀವು ಬೆಳಗ್ಗೆ ದೀಪ ಹಚ್ಚಿ ಹೋಗಿರ್ತೀರ. ಇನ್ನು ಸಂಜೆ ವೇಳೆ ಅದೇ ದೀಪವನ್ನು ಹಚ್ಚಬಾರ್ದು. ಯಾಕಂದರೆ ಒಂದು ಬಾರಿ ಹಚ್ಚಿದ ಮೇಲೆ ಅದು ನೈರ್ಮಲ್ಯಕ್ಕೆ ಬರುತ್ತೆ. ಹಾಗಾಗಿ ಪುನಃ ಅದೇ ದೀಪವನ್ನು ಹಚ್ಚಬೇಡಿ. ಬೇಕಿದ್ರೆ ನೀವು ಇನ್ನೊಂದು ಜೊತೆ ದೀಪವನ್ನಾದರೂ ಇಟ್ಕೊಳ್ಬೋದು, ಅಥವಾ ಬತ್ತಿಯನ್ನು ತೆಗೆದು ಆ ಉರಿದಿರುವಂಥ ಬತ್ತಿಯನ್ನು ತೆಗೆದಿಟ್ಟು ಬೇರೆ ಹೊಸ ಬತ್ತಿಯನ್ನು ಹಾಕಿ ನೀವು ದೀಪ ಹಚ್ಚಿದ್ರೆ ಬಹಳ ಒಳ್ಳೆಯದು. ಪ್ರತಿದಿನ ನೀವು ಬೇಕಿದ್ರೆ ಎರಡು ದೀಪಗಳನ್ನು ಇಟ್ಕೊಂಡು ಆ ದೀಪಗಳನ್ನು ಮಾತ್ರ ನೀವು ತೊಳೆದುಕೊಳ್ಳಿ. ಯಾಕಂದರೆ ದೀಪ ಎಷ್ಟು ಶುದ್ಧವಾಗಿರುತ್ತೆ ಅಷ್ಟು ನಿಮ್ಮ ಮನೆಗೆ ಒಳ್ಳೆಯದು. ಹಾಗಾಗಿ ಪ್ರತಿದಿನ ನೀವು ದೀಪವನ್ನು ಮಾತ್ರ ಶುದ್ಧ ಮಾಡಿಕೊಳ್ಳೇಬೇಕು. ಇನ್ನು ದೇವರ ಮನೆಯಲ್ಲಿರುವಂತಹ ದೇವರ ವಿಗ್ರಹಗಳಾಗಿರ್ಬೋದು, ಫೋಟೋಗಳಾಗಿರ್ಬೋದು, ಬಹಳ ಹೆಚ್ಚಾಗಿ ಎಲ್ಲೆಲ್ಲಿ ಹೋದರೂ ಕೂಡ ಫೋಟೋಗಳು ವಿಗ್ರಹಗಳನ್ನು ತಂದು ಮನೆಯಲ್ಲಿ ಜಾಸ್ತಿ ಇಟ್ಕೊಳ್ಬೇಡಿ. ಯಾಕಂದರೆ ಮನೆಯಲ್ಲಿ ಹೆಚ್ಚು ಫೋಟೋಗಳು ಇಟ್ಕೊಂಡಷ್ಟು, ಹೆಚ್ಚು ವಿಗ್ರಹಗಳು ಇಟ್ಕೊಂಡಷ್ಟು ಮನೆಯಲ್ಲಿ ನೀವು ಅದಕ್ಕೆ ಅಭಿಷೇಕಗಳನ್ನು ಮಾಡಬೇಕು, ಹಾಗೆ ನೈವೇದ್ಯಗಳನ್ನು ಸಮರ್ಪಣೆ ಮಾಡಬೇಕು. ಪ್ರತಿನಿತ್ಯವಾಗಲೂ ಕೂಡ ನೀವು ದೀಪ ಧೂಪ ಖಂಡಿತವಾಗ್ಲೂ ಮಾಡಲೇಬೇಕು. ಹಾಗಾಗಿ ಹೆಚ್ಚಾಗಿ ದೇವರ ವಿಗ್ರಹಗಳು, ಫೋಟೋಗಳನ್ನು ತಂದು ಮನೆಯಲ್ಲಿ ಇಟ್ಕೊಳ್ಬೇಡಿ. ಇನ್ನು ಮನೆಯಲ್ಲಿ ವಿಗ್ರಹಗಳು ಇದ್ದರೆ ನೀವು ನಿಮ್ಮ ದೇವರ ಮನೆಯನ್ನು ಕ್ಲೀನ್ ಮಾಡ್ಕೋತಿರಲ್ಲ, ಅವತ್ತಿನ ದಿನ ನಿಮ್ಮ ಮನೆ ದೇವರ ವಾರದ ದಿನ ನೀವು ಕನಿಷ್ಠ ಹಾಲಿನ ಅಭಿಷೇಕವಾದರೂ ಎಲ್ಲ ವಿಗ್ರಹಗಳಿಗೂ ಮಾಡಲೇಬೇಕು. ಇನ್ನು ಶಿವಲಿಂಗ ಯಾರ ಮನೆಯಲ್ಲಿರುತ್ತೆ ಅವರ ಮನೆಯಲ್ಲಿ ಕನಿಷ್ಠ ಶಿವನಿಗೆ ಪ್ರತಿದಿನ ನೀರಿನ ಅಭಿಷೇಕವಾದರೂ ನೀವು ಮಾಡಲೇಬೇಕು. ಅಥವಾ ಯಾರಿಗೆ ಸಾಧ್ಯ ಇಲ್ಲ, ನಾನೀಗಾಗಲೇ ಶಿವಲಿಂಗದ ಪೂಜೆಯನ್ನು ಅಥವಾ ಶಿವನ ಪೂಜೆಯನ್ನು ಹೇಗೆ ಮಾಡಬೇಕು ಅಂತ ನನ್ನ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ದಯವಿಟ್ಟು ಅದರ ಮಾಹಿತಿ ಗೊತ್ತಿಲ್ಲ ಅಂದರೆ ಒಂದು ಒಂದು ಬಾರಿ ತಿಳ್ಕೊಂಡು ನೋಡಿ. ಹಾಗೆ ಶಿವಲಿಂಗ ಇದ್ದರೆ ನೀವು ಪ್ರತಿದಿನ ಅಭಿಷೇಕ ಮಾಡಲು ಆಗಲ್ಲ ಅನ್ನೋರು ಒಂದು ಬಟ್ಟಲಲ್ಲಿ ನೀರನ್ನು ಇಟ್ಟು ಅದರಲ್ಲಿ ಶಿವಲಿಂಗವನ್ನು ಇಟ್ಟು ಪ್ರತಿದಿನ ಪೂಜೆಯನ್ನು ಮಾಡಬಹುದು. ಇನ್ನು ದೇವರಿಗೆ ಬಟ್ಟಲಲ್ಲಿ ಅರಿಶಿನ ಕುಂಕುಮವನ್ನು ಇಟ್ಕೊಂಡಿದ್ರೆ ಅದನ್ನು ಪ್ರತಿ ಅಮಾವಾಸ್ಯೆಯಾದ ಮಾರನೇ ದಿನ ನೀವು ಬದಲಾವಣೆಯನ್ನು ಮಾಡಬೇಕು. ಹಾಗೆ ಗೆಜ್ಜೆ ವಸ್ತ್ರ ಏರಿಸಿದ್ರು ಕೂಡ ಅಷ್ಟೇ, ಅಮಾವಾಸ್ಯೆಯಾದ ಮಾರನೇ ದಿನ ಬದಲಾವಣೆಯನ್ನು ಮಾಡಿಕೊಳ್ಬೇಕು. ಇನ್ನು ಪೂಜೆ ವ್ರತಗಳನ್ನು ಮಾಡಲು ಬಹಳ ಆಲಸ್ಯ, ಬೇಜಾರು, ಏನೇ ಒಂದು ಹಬ್ಬ ಹರಿದಿನಗಳಲ್ಲಿ ಮನೆಯಲ್ಲಿ ಜಗಳಗಳಾಗ್ತಿದೆ, ಏನು ಮಾಡೋಕ್ಕಾಗ್ತಿಲ್ಲ ಅಂತ ಅನ್ನೋರಿಗೆ ನೀವು ಅಂತಹ ಸಂದರ್ಭ ಎದುರಾದಾಗ ತಪ್ಪದೆ ನೀವು ಪೂಜೆ ವ್ರತವನ್ನು ಮಾಡಲೇಬೇಕು. ಯಾಕಂದರೆ ನಿಮ್ಮಲ್ಲಿ ಇರುವಂತಹ ನೆಗೆಟಿವ್ ಎನರ್ಜಿ ಏನಿರುತ್ತೆ ಅದು ನಿಮಗೆ ಒಳ್ಳೆಯ ಕಾರ್ಯಗಳನ್ನು ಮಾಡೋಕ್ಕೆ ಬಿಡಲ್ಲ. ಹಾಗಾಗಿ ನಮ್ಮ ಕೆಟ್ಟ ಕರ್ಮಗಳು ಕಳೆಯೋಕ್ಕೆ ಅಷ್ಟು ಸುಲಭವಾಗಿ ಬಿಡಲ್ಲ. ನಾವು ಇದೇ ಕಾರಣಕ್ಕೆ ವ್ರತ ಪೂಜೆಯನ್ನು ಮಾಡಿದಾಗ ನಮ್ಮ ಕರ್ಮಗಳು ಏನಿದೆ, ಕೆಟ್ಟ ಕರ್ಮಗಳು, ಅದನ್ನು ಕಳೆದುಕೊಳ್ಳೋಕ್ಕಾಗಿ ನಾವು ಪೂಜೆ ವ್ರತ ಮಂತ್ರ ಜಪಗಳನ್ನು ನಾವು ಮಾಡಿಕೊಳ್ಳೇಬೇಕು. ನಾನು ನಿಮಗೆ ಮೂರೊತ್ತು ದೇವರ ಮುಂದೆ ಕೂತ್ಕೊಂಡು ಜಪ ತಪ ಪೂಜೆಗಳನ್ನು ಮಾಡಿ ಅಂತ ಹೇಳಲ್ಲ. ಆದರೆ ಕನಿಷ್ಠ ನಿಮ್ಮ ಮನಸ್ಸಿನ ಸ್ಥಿತಿಯಾಗಿರ್ಬೋದು ಅಥವಾ ನಿಮ್ಮ ಸುತ್ತಲಿನ ಒಂದು ವಾತಾವರಣ ಅದು ಪಾಸಿಟಿವ್ ಎನರ್ಜಿ ಆಗಿರೋಕ್ಕೆ ಸರಳವಾಗಿ ಬೀಜಾಕ್ಷರಿ ಮಂತ್ರಗಳನ್ನು ಪಠಣೆ ಮಾಡಿ. ಇದರಿಂದ ನಿಮ್ಮಲ್ಲಿ ಒಂದು ಉತ್ಸಾಹ ಬರುತ್ತೆ, ಹಾಗೆ ನಿಮ್ಮಲ್ಲಿ ಬದಲಾವಣೆಗಳು ಕೂಡ ಪ್ರಾರಂಭ ಆಗೋಕ್ಕೆ ಶುರುವಾಗುತ್ತೆ. ಬೇಕಿದ್ರೆ ನೀವು ಪ್ರತಿದಿನ ಪೂಜೆ ಮಾಡದೇ ಇದ್ದರೂ ಕೂಡ ಸರಿ, ನೀವು ಪ್ರತಿದಿನ ಮಂತ್ರ ಜಪವನ್ನು ಮಾಡಿ, ಹಾಗೆ ಬೆಳಗ್ಗೆ ಬೇಗ ಏಳುವ ಒಂದು ಅಭ್ಯಾಸವನ್ನು ಮಾಡ್ಕೊಳ್ಳಿ. ಇದನ್ನು ಮಾಡಿ ನೋಡಿ ನೀವು ಸಾಕು, ನಿಮಗೆ ನಿಮ್ಮ ಜೀವನದಲ್ಲಿ ಎಷ್ಟೋ ಬದಲಾವಣೆಗಳು ಕಾಣುತ್ತೆ. ಹಾಗಾಗಿ ನಿಮಗೆ ಯಾವುದೇ ವ್ರತ ಪೂಜೆ ಸಮಯದಲ್ಲಿ ನಾನು ಮಾಡಬಾರ್ದು ಅಂತ ಅನ್ನಿಸ್ದಾಗ ನೀವು ಆ ವ್ರತ ಪೂಜೆಗಳನ್ನು ಕೈ ಬಿಡದೆ ನಿಮ್ಮ ಯಥಾಶಕ್ತಿ ಅನುಸಾರವಾಗಿ ಮಾಡ್ಕೊಳ್ಳಿ. ಎಲ್ಲಿ ಆಲಸ್ಯ, ಒಂದು ಸ್ವಚ್ಛತೆ ಇರಲ್ಲ, ಅಥವಾ ಎಲ್ಲಿ ಬೇಜಾರು, ಎಲ್ಲಿ ಒಂದು ಜಗಳಗಳು ಇರುತ್ತೆ, ಅಲ್ಲಿ ಎಂದಿಗೂ ಕೂಡ ಲಕ್ಷ್ಮಿ ಇರೋಲ್ಲ. ಹಾಗಾಗಿ ಯಾರ ಮನೆಯಲ್ಲಿ ಈ ರೀತಿ ಒಂದು ವಾತಾವರಣ ಇರುತ್ತೆ ಅವರಿಗೆ ಮನಸ್ಥಿತಿಯು ಕೂಡ ಸರಿ ಇರಲ್ಲ. ಹಾಗಾಗಿ ಮೊದಲು ಮನಸ್ಥಿತಿಯನ್ನು ರೂಢಿಸ್ಕೊಳ್ಳಿ. ಒಳ್ಳೆಯ ರೀತಿಯ ಒಂದು ವ್ಯಾಯಾಮ ಆಗಿರ್ಬೋದು, ಬರೀ ಪೂಜೆ ಮಾತ್ರ ನಾನು ಹೇಳೋಲ್ಲ, ನಿಮ್ಮ ಮನಸ್ಥಿತಿಯನ್ನು ನೀವು ಸದೃಢವಾಗಿ ಇಟ್ಕೊಳ್ಬೇಕು ಅಂದರೆ ವ್ಯಾಯಾಮ ಆಗಿರ್ಬೋದು, ಅಥವಾ ಹೊರಗಡೆ ಒಂದು ಪರಿಸರದಲ್ಲಿ ಒಂದು ಹತ್ತು ನಿಮಿಷ ಕಾಲ ಕಳೆಯೋದಾಗಿರ್ಬೋದು, ಅಥವಾ ಮಂತ್ರ ಜಪಗಳನ್ನು ಮಾಡೋದಾಗಿರ್ಬೋದು. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಏಳುವ ಅಭ್ಯಾಸವನ್ನು ಕೂಡ ಮಾಡ್ಕೊಳ್ಳಿ. ಇದರಿಂದ ನಿಮ್ಮ ಜೀವನದಲ್ಲಿ ಎಷ್ಟೋ ಬದಲಾವಣೆಗಳು ಕಾಣುತ್ತೆ. ನಿಮ್ಮ ಮನಸ್ಥಿತಿ ಸರಿಯಾದರೆ ನಿಮ್ಮ ಮನೆಯ ಪರಿಸರವೂ ಕೂಡ ಚೆನ್ನಾಗಿರುತ್ತೆ. ಹಾಗಾಗಿ ನನಗೆ ಗೊತ್ತಿರುವಂತಹ ಮಾಹಿತಿಯನ್ನು ನಾನು ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ನಿಮಗೆ ಈ ಮಾಹಿತಿ ಇಷ್ಟ ಆದರೆ ದಯವಿಟ್ಟು ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.